ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರುತಿ ಚರಂತಿಮಠ್. ಹೇಗಿದ್ದೀರಾ ವೀಕ್ಷಕರೇ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಂತೆ ಭಾವಿಸುತ್ತೇನೆ. ಇವತ್ತಿನ ಸೋಮವಾರ ಸಂಚಿಕೆಯಲ್ಲಿ ನಿಮಗೆ ಹೋದ ಸೋಮವಾರ ಸಂಚಿಕೆ ವೀಕ್ಷಕರೇ, ನಿಮಗೆ ನಾಟಡವು 7ನೇ ಸ್ಟೆಪ್ ಯಾವ ರೀತಿ ಮಾಡಿದ್ರು ಅಂತ ನಿಮಗೆ ತೋರಿಸಿದ್ರು ನಮ್ಮ ಮಕ್ಕಳು. ಈಗ ನಾಟಡವು 8ನೇ ಸ್ಟೆಪ್, ಇದು ಲಾಸ್ಟ್, ಹೇಗ್ ಮಾಡ್ತಾರೆ ಅಂತ ನೋಡೋಣ. ಮೊದಲಿಗೆ ನಮಸ್ಕಾರದೊಂದಿಗೆ ಸ್ಟಾರ್ಟ್ ಮಾಡೋಣ.
ವಿಷ್ಣುಶಕ್ತಿ ಸಮರ್ಪಣೆ ಚಿತ್ರವರಣಿ ಮಹೀತಲೆ ನಾಟ್ಯಂ ಕರಿಷ್ಯ ಭೂದೇವಿ ಪಾದಂ ಧ್ಯಾನಂ ಸಮೃಶ್ಯತೆ ದೇವತಾನಮಸ್ಕೃತಸ್ತು ಗುರುನಾಮಸ್ಯ ಸಂಸ್ಥಿತಂ ಪಕ್ಷತಾಶೇಷಮಿಷ್ಟಾನಂ ಶೇಷಂ.
ವೀಕ್ಷಕರೇ, ನಾಟಡವು ಅಂದ್ರೆ ಏನು ಅಂತ ನಿಮ್ಗೆ ಹೋದ ಸಂಚಿಕೆಯಲ್ಲಿ ಹೇಳಿದೆ. ನಾಟಡವನ್ನು ಪಾದವನ್ನು ಹಿಮ್ಮೆಟ್ಟುವುದಕ್ಕೆ ನಾವು ನಾಟಡವು ಎನ್ನುತ್ತೇವೆ. ಇದರಲ್ಲಿ ಹಸ್ತಗಳು ಯಾವ್ಯಾವ ಬರ್ತಾವಪ್ಪ ಅಂದ್ರೆ ನಮ್ಮ ಮಕ್ಕಳಿಂದ ನಿಮ್ಗೆ ತೋರಿಸ್ಕೊಡ್ತೇನೆ. ನಾಟಡವು 8ನೇ ಸ್ಟೆಪ್ ಯಾವ್ಯಾವ ಬರ್ತಾವ ನೋಡೋಣ ಬನ್ನಿ. ಮೊದಲಿಗೆ ವೀಕ್ಷಕರೇ, ನಾಟಡವು ಮಾಡ್ಬೇಕಾದ್ರೆ ಮೊದಲಿಗೆ ನಾನು ತೋರಿಸ್ತೀನಿ. ಇದರಲ್ಲಿ ಹಸ್ತಗಳು ಯಾವ್ಯಾವ ಬರ್ತಪ್ಪ ಅಂದ್ರೆ, ಇದು ಫಸ್ಟ್ ಯಾವ್ದು ಬರ್ತದ? ಸೋಲ ಪದ್ಮ, ಸೋಲ ಪದ್ಮ. ಮತ್ತೆ ಯಾವ್ದು ಬರ್ತದ? ಇದು ಯಾವ ಮುಖ ಅಂತಂದ್ರೆ ಪಾರ್ಶ್ವ. ಇದು ಯಾವ್ದು? ಇದು ಯಾವ್ದು? ಪಾರ್ಶ್ವ. ಪಾರ್ಶ್ವ ಅಂತಾರೆ. ಇದು ಸಂಯುಕ್ತ ಹಸ್ತದಾಗ ಬರ್ತದೆ. ಯಾವ ಹಸ್ತದಾಗ ಬರ್ತದ? ಸಂಯುಕ್ತ ಹಸ್ತದಾಗ ಪಾರ್ಶ್ವ ಬರ್ತದ. ಓಕೆನಾ? ಆಲ ಪದ್ಮ, ಪಾರ್ಶ್ವ, ಕಟಕ ಮುಖ. ಹೌದಾ? Okay, start. ಮೊದಲಿಗೆ ನಾನು ಮಾಡ್ತೀನಿ 8ನೇ ಸ್ಟೆಪ್. ನಾಟಡವು 8ನೇ ಸ್ಟೆಪ್ ಹೇಗ್ ಮಾಡುವುದನ್ನ ನಾನು ಮೊದಲಿಗೆ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಅರೆಮಂಡಲದಲ್ಲಿ ಕುಳಿತು ರೆಡಿ, 1 2 3 4 5 6 7 8. ಓಕೆನಾ? ರೆಡಿ, 1 2 3 4 5 6 7 8. ಓಕೆನಾ? ಇದು ಕೌಂಟ್ನಲ್ಲಿ ಮಾಡಿದೆ. ಈಗ ನಾವು ಶೊಲ್ಕಟ್ ತಾಳದಲ್ಲಿ ಹೇಳಿ ಮಾಡೋಣ. ಓಕೆ, ತಾಳದಲ್ಲಿ ಮಾಡ್ತೀವಿ. ತೈ ಜುಮ್ the ತ ತೈ ಯುಮ್ ತಾ ಹ ತೈ ಯುಮ್ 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 ದ ತ ತೈ ಯುಂ ತಾ ಹ ತಾಂ. ತೈ ಯುಂ ದ ತ ತೈ ಯುಂ ತಾ ಹ. ಓಕೆನಾ? ಇದರ ಶಲ್ಕಟ್ಟು ಹೇಳಿದ್ದೇನೆ. ಈಗ ನೀವು ಯಾವ್ಯಾವ ಹೇಳ್ತೀರಿ? ಮತ್ತೊಂದ್ಸಲ ಹಸ್ತ ಹೇಳ್ರಿ. ಯಾವ ಹಸ್ತ ಬರ್ತದ? ಹಾ, ಕಟಕ, ಮುಖ ಮತ್ತ ಪಾರ್ಶ್ವ. ಹೌದಾ? ಯಾವ್ದು ಬರ್ತದ್ರಿ? ಪಾರ್ಶ್ವ. ತಳ್ಳಾಂಗ್ ತಕ್ಕ ದಿಮ್ಮಿ ತತಿ ಕಿಣ್ಣ ತೋಂ ತೈ ಚುಂ ರ ತ ತೈ ಜುಂ ತ ಹ ತೈ ಜುಂ ರ ತ ತೈ ಜುಂ ತ ಹ. ವೆರಿ ಗುಡ್. ತೈ ಜುಂ ದ ತ ತೈ ಜುಂ ತ ಹ ತೈ ಜುಂ ದ ತ ತೈ ಜುಂ ತ ಹ ತೈಯುಂ ದತ್ತ ತೈಯುಂ ತಾಂ ತೈಯುಂ ದತ್ತ ತೈಯುಂ ತಾಂ ತೈಯುಂ ದತ್ತ ತೈಯುಂ ತಾಂ ತೈಯುಂ ದತ್ತ ತೈಯುಂ ತಾಂ ತೈ ಜುಂ ರ ತ ತೈ ಜುಂ ತ ಹ ತಾಂ. Very good. ವೀಕ್ಷಕರೇ, ನೋಡಿದ್ರಲ್ಲ, ನಾಟ್ ಅಡವು 8ನೇ ಸ್ಟೆಪ್ಪು ತುಂಬಾ ಚೆನ್ನಾಗಿ ಮಾಡಿದ್ರಲ್ಲ. ಇದು ನಾಟ್ ಅಡವು ತುಂಬಾ ಹಾರ್ಡ್, ಇದು ತುಂಬಾ ಬಹಳ ಕಷ್ಟಕರವಾದದ್ದು. ಆದ್ರೂ ಕೂಡ ನಮ್ಮ ಮಕ್ಕಳು ನಿಮಗೆ ಮಾಡಿ ತೋರಿಸಿದ್ದಾರೆ, ಚೆನ್ನಾಗಿ ಮಾಡಿದಾರೆ ಅಂತ ಅನ್ಕೋತಿದ್ದೀನಿ. ವೀಕ್ಷಕರೇ, ನೀವು ಕೂಡ ಬಹಳ ಜನ ಕಲಿಬೇಕು ಅನ್ನೋ ಆಸೆ ಇರ್ತದೆ. ನಾನು ಪದೇ ಪದೇ ಯಾಕೆ ಹೇಳ್ತಾ ಇದ್ದೀನಿ, ಚೆನ್ನಾಗಿ ಕಲಿಬೇಕು ಅನ್ನೋದು. ಎಷ್ಟೋ ಜನ ನೋಡ್ತಿರ್ತೀವಿ, ತುಂಬಾ ಕಲಿತಿರ್ತಾರೆ, ಮಾಡ್ತಿರ್ತಾರೆ, ಅವ್ರಿಗೆ ಇನ್ನೂ ಕಲ್ಸಿದ್ರೆ ಇನ್ನೂ ಚೆನ್ನಾಗಿ ಮಾಡ್ತಾ ಇದ್ದಾರೆ ಮುದ್ದು ಮಕ್ಕಳು. ಅದೇ ರೀತಿಯಾಗಿ ನೀವು shravani Bharatanaatya YouTube ಚಾನಲ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮಗೆ ಸೋಮವಾರ ಶುಕ್ರವಾರ ನೋಟಿಫಿಕೇಶನ್ ಬರುತ್ತೆ. ಅವಾಗ ನೀವು ನೋಡಿ ಕಲಿಬಹುದು ಸ್ನೇಹಿತರೆ. ಪ್ಲೀಸ್ ಎಲ್ಲರೂ ನಮ್ಮ ಮಕ್ಕಳು ಇವತ್ತಿನ ಸೋಮವಾರ ಸಂಚಿಕೆ ನಿಮಗೆ ಸಂಚಿಕೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಮನೆ ಮಗಳನ್ನ ಬೆಳೆಸಿ ಅಂತ ಹೇಳ್ತಾ ಹೃದಯಪೂರ್ವಕವಾದ ಧನ್ಯವಾದಗಳು. ನಮಸ್ಕಾರ.